ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ನಾವು ಸೈತಾನ್ನ ವಂಚನೆಯನ್ನು ತಿಳಿದುಕೊಳ್ತಾ ಇದ್ದೇವೆ ಪ್ರೇರೆ. ಸೈತಾನ್ ಯಾವಾಗಲೂ ವಂಚನೆಯನ್ನು ಮಾಡುತ್ತಾ ದೇವ ಜನರನ್ನು ಪೂರ್ಣವಾಗಿ ನಷ್ಟಕ್ಕೆ ಗುರಿ ಮಾಡುವುದಕ್ಕೆ ಮನಸ್ಸುಳ್ಳಂಥ ವ್ಯಕ್ತಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರೇರೆ. ಈ ಕಾರಣ ದೇವ್ರ ಮಕ್ಕಳು ಸೈತಾನನು ಯಾವ ಕ್ಷೇತ್ರಗಳ ವಂಚನೆಯನ್ನು ನನ್ನ ಜೀವಿತದಲ್ಲಿ ಮಾಡ್ತಾ ಇದ್ದಾನೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸುಳ್ಳವರಾಗಿರ್ಬೇಕು ಪ್ರೇರೆ. ನಾವು ಈ ಬೆಳಗಿನ ಜಾವದಲ್ಲಿ ಸೈತಾನ್ನ ಮುಖ್ಯವಾದ ವಂಚನೆ ದೇವರ ವಾಕ್ಯವನ್ನು, ಸತ್ಯವೇದವನ್ನು ನಾವು ಅರಿಯದೇ ಇರುವಂಥದ್ದನ್ನು ಆತನು ಮಾಡುವುದಕ್ಕೆ ಇಷ್ಟವುಳ್ಳವನೆಂಬುದನ್ನು ತಿಳ್ಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ದೇವರ ವಾಕ್ಯವನ್ನು ಒಂದು ವೇಳೆ ಅನೇಕ ಜನರು ಓದಬಹುದು, ಆದರೆ ಆ ದೇವರ ವಾಕ್ಯ ಅರ್ಥವಾಗದ ರೀತಿಯಲ್ಲಿ ಅವರನ್ನು ನೋಡಿಕೊಳ್ಳುವುದು ಸೈತಾನ್ನ ಮುಖ್ಯವಾದ ಕೆಲಸ. ಅನೇಕ ಜನರು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವುದಕ್ಕೆ ಓಡಿ ಹೋಗಬಹುದು ಪ್ರಿಯ, ಆದರೆ ಆ ವಾಕ್ಯ ಕಲಬೆರಕೆಯಾದ ರೀತಿಯಲ್ಲಿ ಅನೇಕ ಜನರಿಗೆ ಸಿಕ್ಕುವಂಥದ್ದಾಗಿರಬಹುದು. ಅನೇಕ ಜನರು ದೆವ್ವಗಳ ಬೋಧನೆಯಿಂದ ತುಂಬಲ್ಪಟ್ಟವರಾಗಿ ಅವರು ವಾಕ್ಯವನ್ನು ತಾರುಮಾರು ಮಾಡುವಂಥ ಒಂದು ಸಂಗತಿಗಳಿಗೆ ಒಳಪಡ್ಬೋದು ಪ್ರಿಯ. ಅದಕ್ಕಾಗಿ ಸುವಾರ್ತೆಯ ಸತ್ಯಾರ್ಥ ಅವರಿಗೆ ಅರ್ಥ ಆಗದ ರೀತಿಯಲ್ಲಿ ಅವರ ಮನಸ್ಸನ್ನು ಕುರುಡುತನಕ್ಕೆ ನಡೆಸ್ತಾನೆ ಎಂಬುದಾಗಿ 2 ಕೊರಿಂಥ 4ನೇ 4ನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ. ಈ ಕಾರಣ ದೇವ ಜನರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನಾವು ದೇವರ ವಾಕ್ಯವನ್ನು ಓದುವಾಗ ಅದರ ಮಹಿಮೆಯ ಪ್ರಕಟಣೆ ನಿನಗೆ ಆಗದೇ ಇರುವಾಗ ಅಲ್ಲಿ ಮುಖ್ಯವಾಗಿ ಸೈತಾನನ ತಂತ್ರ ಇದೆ ಎಂಬುದಾಗಿ ಅರ್ಥ ಮಾಡಿಕೊಳ್ಬೇಕು ಪ್ರೇರೆ. ಯಾಕಂದ್ರೆ ಸೈತಾನಿಗೆ ಗುರ್ತಿದೆ, ಯಾವಾಗ ಒಬ್ಬ ದೇವರ ಮನುಷ್ಯ ಆತನು ವಾಕ್ಯದ ಸತ್ಯಾರ್ಥಗಳಲ್ಲಿ ಇರ್ತಾನೋ ಅವಾಗ ಆತನಿಗೆ ಜಯದ ಜೀವಿತ ಇರ್ತದೆ ಎಂಬುದಾಗಿ ನಾವು ಪ್ರಕಟಣೆ 12ನೇ ಅಧ್ಯಾಯದ 11ನೇ ವಚನದಲ್ಲಿ ನಾವು ಯಾವಾಗ ದೇವರ ವಾಕ್ಯದ ಮರ್ಮವನ್ನು ತಿಳ್ಕೊಳ್ತೇವೋ ಸೈತಾನನನ್ನ ತುಳಿದು ನಿಲ್ತೇವೆ ಎಂಬುದಾಗಿ ನಾವು ನೇರವಾಗಿ ಅಲ್ಲಿ ನಾವು ನೋಡ್ಕೊಳ್ತೇವೆ ಪ್ರೇರೆ. ಸೈತಾನನ ಪೂರ್ಣವಾಗಿ ಜಯಿಸ್ತೇವೆ ಎಂಬುದಾಗಿ ಬರೆಯಲ್ಪಟ್ಟಿದೆ. 1 ಯೋಹಾನ 2ನೇ ಅಧ್ಯಾಯದ 14ನೇ ವಚನದಲ್ಲಿ ಸಹ ವಾಕ್ಯ ಭರಿತರು ಮಾತ್ರ ಆತನನ್ನು ಜಯಿಸುವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಕಾರಣ ಪ್ರಿಯನಂದ ಜನರೇ, ನಾವು ಇದನ್ನು ಅರ್ಥ ಮಾಡಿಕೊಳ್ಬೇಕು. ದೇವರ ವಾಕ್ಯ ನಿನ್ನಲ್ಲಿ ಹೇಗೆ ಕಾರ್ಯ ಸಾಧನೆ ಮಾಡ್ತಾ ಇದೆ, ದೇವರ ವಾಕ್ಯ ನಿನ್ನನ್ನು ಹೇಗೆ ಬಲಪಡಿಸ್ತಾ ಇದೆ. ಒಂದು ವೇಳೆ ದೇವರ ವಾಕ್ಯ ನಿನ್ನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ನಿನ್ನಲ್ಲಿ ನೇರವಾಗಿ ಸೈತಾನನ ತಂತ್ರ ನೆಲೆಗೊಂಡಿದೆ ಎಂಬುದಾಗಿ ಅರ್ಥ ಮಾಡಿಕೊಳ್ಬೇಕು ಪ್ರಿಯ. ಅದಕ್ಕಾಗಿ ದೇವರ ವಾಕ್ಯವನ್ನು ಹಗಲಿರುಳು ಪ್ರೀತಿ ಮಾಡಿ ಧ್ಯಾನಿಸಿ ಕೈಕೊಂಡು ನಡೆಯುವುದಕ್ಕೆ ಮನಸ್ಸು ಮಾಡೋಣ. ಸೈತಾನನ ತುಳಿದು ನಿಲ್ಲುವುದಕ್ಕೆ ನಾವು ಮನಸ್ಸು ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.